ಏ ರುದ್ರ, ಅಮ್ಮನ ಕರಿಯೋ, ಮಗನ ಎಷ್ಟನ?
ಆಯ್ತು ಅಪ್ಪರೇ, ಬರ್ತಾ ಇದ್ದಾರೆ.
ಮಗನ ಜೊತೆ ಕರ್ಕೊಂಡು. ರುದ್ರ, ಏ ರುದ್ರ, ಬಾರ ಒಳಗಡೆ ಹೋದ್ಮೇಲೆ. ನೋಡು, ನಮ್ಮ ಮಾಂತೇಶನನ್ನು ನಿಮ್ಮ ಅಮ್ಮವರ ತಂಗಿ ಹತ್ರ ಬಿಟ್ಟು ಬಂದು. ಆಯ್ತೆ?
ಆಯ್ತು ಸರಿ, ನಿಮ್ಮ ಇಷ್ಟದಂತೆ ಆಗಲಿ, ಬಿಟ್ಟು ಬರ್ತಾ ಇದ್ದೀನಿ. ಹಾ. ಹಠ ಮಾಡಬಾರ್ದು ನೋಡು. ಬೆಂಗಳೂರಿಗೆ ಹೋಗ್ಬಿಟ್ಟು ಅಲ್ಲಿ ನಿಮ್ ಚಿಕ್ಕಮ್ಮ ಇದ್ದಾಳೆ. ನಿಮ್ಮಪ್ಪ ಅಮ್ಮ ಶಾಲೆ ಕಲೀಲಿ ಮಗ ಮುಂದ್ ದೊಡ್ಡ ಮನುಷ್ಯನಾಗ್ಲಿ ಅಂತ ಹೇಳಿ ಕಳಿಸಿದ್ರಿಂದ ಕಳಿಸ್ತಾರ. ಅದಕ್ಕ ಹೋಗಿ ವಿದ್ಯೆ ಕಲಿಸೋದು ಬಿಟ್ಟು ಬರ್ಲ, ಹೋಗಲ್ವಾ ಚಿಕ್ಕಮ್ಮ ಹತ್ರ?
ಇಲ್ಲ, ನಾನ್ ಬರಲ್ಲ. ಅಪ್ಪ ಅಮ್ಮನ್ ಬಿಟ್ಟು ಇರಲ್ಲ. ವಾಪಸ್ ಮನೆಗೆ ಹೋಗೋಣ ಬಾ ರುದ್ರಣ್ಣ.
ಹಾಗೆ ಹಠ ಮಾಡ್ಬೇಡಪ್ಪ, ಹಾಗೆ ಹಠ ಮಾಡ್ಬೇಡ. ಬೇಡ. ನೋಡು, ಇಲ್ಲಿ ನೋಡು, ನೀನು ನಿಮ್ಮ ಪುತ್ತರ ಸುತ್ತ ನಲವತ್ತಲ್ಲಿ ನ್ಯಾಯ ಹೇಳುವ ಒಳ್ಳೆ ದೊಡ್ಡ ವ್ಯಕ್ತಿ ಆಗ್ಬೇಕು, ಹೌದಲ್ಲ? ಮತ್ತೆ ಹಾಗಾದ್ರೆ ವಿದ್ಯೆ ಓದ್ಬೇಕಲ್ಲ, ಮತ್ತೆ ಓದಲ್ವಾ? ವಾ, ವಾ. ಸರಿ, ಒಂದ್ಸಲಿ ನಿಲ್ಲು. ಇವರಿಗೆ ನೆರೆದಿಕ್ಕಂತ ಚಿಕ್ಕ ಮಕ್ಕಳಿಗೂ ದೊಡ್ಡ ಮಕ್ಕಳಿಗೂ ಶಾಲೆ ಓದಿ ತಂದೆ ತಾಯಿನ ಯಾವ ರೀತಿ ಒಳಗ ಪಾಲನೆ ಮಾಡ್ತಾರೋ, ಯಾವ ರೀತಿ ಅವ್ರ ಭಾವನೆ ಇಟ್ಕೊಂಡು ಅವ್ರನ್ನ ಪೂಜಿಸ್ತಾರ ಅನ್ನೋದು ಒಂದು ಸಂದೇಶ ತಿಳಿಸಲ್ವಾ?
ಆಯ್ತು, ಅಷ್ಟೇ.
ಹಾಡಿನ ಮುಖಾಂತರ ತಿಳಿಸಲ್ವಾ? ಸರಿ ಸರಿ, ನೀ ಅದ್ರ ತಕ್ಕಂತೆ ತಾಳ ಹಾಕ್ತೀಯ. ಮುದ್ದು ಚಿನ್ನ.
ರುದ್ರ, ಯಾವಾಗ ಬಂದು ಬೆಂಗಳೂರಿನಿಂದ?
ನಿನ್ನೆ ರಾತ್ರಿ ಬಂದಿದ್ದೀನಿ, ಹೊತ್ತಾಗಿತ್ತು, ಅದಕ್ಕೆ ಮನೆ ಕಡೆಗೆ ಬರ್ಲಿಲ್ಲ.
ಹೌದೇ? ಮಗು ಸುರಕ್ಷಿತ ಮಾಡಿಸ್ತಾನೆ?
ಹಾ, ಚೆನ್ನಾಗಿ ಬಂದಿದ್ದೀನಿ.
ಸರಿ. ರುದ್ರ, ಏನು ಮಾಡ್ತಾ ನೀನು?
ನೀನು ನನ್ನ ಪಾದರಕ್ಷೆಯನ್ನು ನಿನ್ನ ಕೈಯಲ್ಲಿ. ಈ ಕೆಲಸ ಯಾವತ್ತೂ ನನ್ನ ಮನಸ್ಸಿಗೆ ಇಡಿಸದು.
ಅಪೂರ, ಯಾಕೆ ಇಷ್ಟೊಂದು ನನ್ನ ಮೇಲೆ ಕೋಪ?
ಯಾಕೋ?
ನಾನೇನು ತಪ್ಪು ಮಾಡಿದ್ದೀನಿ ಎಂದು ಇಷ್ಟೊಂದು ಕೋಪ ಮಾಡ್ತಿರ್ಲಿ ಅಪ್ಪರೇ?
ತಪ್ಪಿನ ಹೆಚ್ಚು.
ಯಾಕೆ ಅಪ್ಪರೇ?
ನಿನ್ನನ್ನು ನಾನು ಯಾವ ಕಾಲದಲ್ಲಿಯೂ ಕೂಲಿಯಾಳು ಎಂದು ಕೇಳಿಲ್ಲ. ಅದರಲ್ಲಿ ನೀನು ಈ ರೀತಿ ಮಾಡೋದು ನನಗೆ ಯಾವತ್ತೂ ಇಡಿಸೋದಿಲ್ಲ.
ಯಾಕೆ ಒಪ್ಪೋದಿಲ್ರಿ ಅಪ್ಪ? ಯಾಕೆ ಒಪ್ಪೋದಿಲ್ಲ? ನಾನು ಎಷ್ಟೊತ್ತಿದ್ರು ಈ ಮನೆಗೆ ಆಳ್ಮಗಲ್ವೇ?
ರುದ್ರ, 25 ವರ್ಷಗಳಿಂದ ನೀನು ನಮ್ಮ ಮನೆಯಲ್ಲಿಯೇ ದುಡಿಯುತ್ತಾ ಬಂದಿರುವೆ.
ಅಪ್ಪರೇ, ಹೌದು.
ವಯಸ್ಸಿನಲ್ಲಿ ನನ್ನ ಸರಿ ಸಮಾನಾದಂತ ಮನುಷ್ಯ ನೀನು. ಈಗಿದ್ದು ನೀನು ಈ ರೀತಿ ಕೇಳಿ ಕೆಲಸ ಮಾಡೋದು ನನ್ನ ಮನಸ್ಸು ಒಪ್ಪದು ರುದ್ರ. ಇದೇ ಕೊನೆ, ಇನ್ನೊಂದು ಸಾರಿ ಈ ಘಟನೆ ನಡೀಬಾರ್ದು ಅಷ್ಟೇ.
ಹೋಗ್ಲಿ ಬಿಡ್ರಿ ಅಪ್ಪ, ನೀವು ನನ್ನ ಬಹಳ ನಂಬಿಬಿಟ್ರಿ, ದನಿ ಬಹಳ ನಂಬಿಬಿಟ್ರಿ ನನ್ನ.
ರುದ್ರ,
ಅಪ್ಪರೇ,
ಯಾವ ಕಾಲಕ್ಕೂ ಎಂಥ ಸಂದರ್ಭ ಬಂದರೂ ನೀನು ಈ ಮನೆಯ ಹಿರಿಯ ಮಗ ಅಂತ ನಾನು ಭಾವಿಸಿದ್ದೇನೆ. ನಾನು ಈ ಮನೆಯ ಮೇಲೆ ಪ್ರೀತಿ ವಿಶ್ವಾಸ ಎಷ್ಟು ಇಟ್ಟಿದ್ದೇನೆಯೋ ಅಷ್ಟೇ ಪ್ರೀತಿ ವಿಶ್ವಾಸ ನೀನು ಸಹಿತ ನಮ್ಮ ಮನೆ ಮೇಲೆ ಇಟ್ಟಿದ್ದೀಯ. ಹಾಗಾಗಿ ಈ ಕೆಲಸ ಎಂದೂ ನಡೀಬಾರದು, ತಿಳಿದೆ?
ಆಯ್ತು ಅಪ್ಪರೇ. ಇಷ್ಟು ವಿಶ್ವಾಸದಿಂದ ನಗು ನಗುತ್ತಾ ಎಲ್ಲರೂ ಕೂಡಿಕೊಂಡು ಸ್ವರ್ಗದಾಗ ಕಾಲ ಕಳೆದಂಗ ಕಳೆದಂಗ ಆಯ್ತು ಬಿಡ್ರಿ ಅಪ್ಪರೇ. ಅವರು ಬಂದಂಗ ಆಯ್ತು ನೋಡ್ರಿ.
ಹೌದೇ?
ರುದ್ರಣ್ಣ, ಯಾವಾಗ ಬಂದ್ಯಪ್ಪ ಬೆಂಗಳೂರಿನಿಂದ?
ಹಾ, ನಿನ್ನೆ ರಾತ್ರಿ ಬಂದ್ವಿ ಯವ್ವ, ಹೊತ್ತಾಗಿತ್ತು, ಅದಕ್ಕೆ ಮನೆಗೆ ಬರಕ್ ಆಗ್ಲಿಲ್ಲ. ಅವ್ವ, ನಿನ್ನೆ ಮಾಂತೇಶಪ್ಪನ ದನಿಗೆ ಬೆಂಗಳೂರು ಬಿಟ್ಟು ಬರೋತ್ನಾಗ ಏನ್ ಹಠ ಮಾಡಿದವ, ದುಃಖ ತೆಗೆದು ಕಣ್ಣೀರೆಲ್ಲ ಸೂರಿ ಸೂರಿ ಅಪ್ಪ ಅಮ್ಮ ಅಂತ ಅನ್ನುವತ್ನಾಗ ನನ್ನ ಕಲ್ಲೇ ಹಿಂಡಿ ಹಿಚಿಕಿ ನೋವಾದಂತೆ ಆಯ್ತಮ್ಮ. ಆ ಅಳುವ ಧ್ವನಿಯನ್ನು ಕೇಳಿ ನಾನು ತಡಿಲಾರ್ದೆ ತಂದೆ ತಾಯಿ ನಗರಿಸಿ ತಪ್ಪಲಿಯಾಗಿ ಮಾಡ್ತೀನಲ್ಲ ಅಂತ ಎಲ್ಲೋ ಒಂದು ಮನೋಭಾವನೆಯಲ್ಲಿ ಮೂಡಿ ನನ್ನ ಕಣ್ಣಲ್ಲಿನೂ ನೀರು ಬಂದ್ಬಿಡ್ತು. ಮತ್ತೆ ನಿಮ್ ತಂಗಿನೇ ನೋಡಿ ನನ್ನ ಸಮಾಧಾನ ಮಾಡಿ ಕಳಿಸ್ಬಿಟ್ಟು ನೋಡ್ರಿ ಅವ್ವ.
ಹೌದಪ್ಪ ರುದ್ರಣ್ಣ, ಪಾಪ ಇನ್ನೂ ಚಿಕ್ಕವನಿದ್ದಾನೆ. ಹೆತ್ತವರನ್ನ ಬಿಟ್ಟಿರ್ಬೇಕಾದ್ರೆ ತುಂಬಾನೇ ಕಷ್ಟವಾಗುತ್ತೆ. ಆದ್ರೆ ಏನ್ ಮಾಡೋದು, ಅವನು ಓದಿ ದೊಡ್ಡ ವಿದ್ಯಾವಂತನಾಗ್ಬೇಕು ಅಂತ ತಾನೆ ನಾವು ಅವನನ್ನ ಬೆಂಗಳೂರಿನಲ್ಲಿ ಬಿಟ್ಟಿದ್ದು.
ಖಂಡಿತವಾಗಿ ದೊಡ್ಡ ವಿದ್ಯಾವಂತನಾಗ್ತಾನೆ ಬೇವ, ದೊಡ್ಡ ಒಬ್ಬರಂಗ ದೊಡ್ಡ ಮನುಷ್ಯನೂ ಆಗ್ತಾನ, ಸುತ್ತ 40 ಹಳ್ಳಿಗೆ ನ್ಯಾಯ ಹೇಳುವ ಚಿಕ್ಕದಣಿ ಆಗ್ತಾನೆ ಬೇವ, ಚಿಕ್ಕದಣಿ ಆಗ್ತಾನೆ.
ಹೌದು.
ನಿಮ್ಗಾದ್ರೂ ಯಾರಿದ್ದಾರೆ? ಇರೋನು ಒಬ್ಬನ ಮಗ, ಹೆಣ್ಣಂದ್ರೆ ಅವನೇ, ಗಂಡ ಅಂದ್ರೆ ಅವನೇ, ಈ ಮನೆಗೆ ಯಜಮಾನ ಆಗುವನು ಅವನೇ ಅಲ್ವೇನಮ್ಮ?
ನಿಜ ರುದ್ರಣ್ಣ, ನನಗಿನ್ನು 10 ಮಕ್ಕಳಿದ್ದಾರೆ. ಇರುವುದು ಒಬ್ಬನೇ ಒಬ್ಬನ ಮಗ. ಮುಂದೆ ಡಾಕ್ಟರ್ ಕೂಡ ನನಗೆ ಮಕ್ಕಳಾಗೋದಿಲ್ಲ ಅಂತ ಹೇಳ್ತಾರೆ. ರುದ್ರಣ್ಣ, ಮಹಾಂತೇಶ್ನಂತ ಮಗನನ್ನ ನಾನು ಪಡಿಬೇಕಾದ್ರೆ ನಾನು ಅದೆಷ್ಟು ಜನ್ಮದ ಪುಣ್ಯವನ್ನ ಮಾಡಿದ್ದೀನೋ ಏನೋ. ಅವನನ್ನ ಪಡಿಬೇಕು ಅಂತ 10 ಅಮಾವಾಸ್ಯೆ ಒಪ್ಪತ್ತು ಮಾಡಿ ಹರಕೆ ಹೊತ್ತು ಹೆತ್ತ ಮಗನಪ್ಪ ಅವನು.
ಮಹಾದೇವಿ, ನೀನು ಮಾಂತೇಶನನ್ನು ಹಡಿಬೇಕಾದ್ರೆ ನೀನೊಬ್ಬ ಅರಿಕೆ ಹೊರಲಿಲ್ಲ, ರುದ್ರ ಸಹಿತ ಅರಿಕೆ ಹೊತ್ತಿದ್ದಾನೆ ಪಾಪ.
ಹೌದಾ?
ಹೌದು ಮಹಾದೇವಿ, ನಮ್ಮಿಬ್ಬರಿಗೆ ಗಂಡು ಮಗು ಹುಟ್ಟಿದ್ರೆ ಊರಿನಲ್ಲಿರುವ ಎಲ್ಲ ದೇವಸ್ಥಾನಗಳಿಗೆ ತುಪ್ಪದ ಅಭಿಷೇಕ ಮಾಡ್ತೀನಿ ಅಂತ ಅರಿಕೆ ಹೊತ್ತಿದ್ದ. ನಮ್ಮ ಮಹಾಂತೇಶ ಹುಟ್ಟಿದ ಮೇಲೆ ಪಾಪ ಆ ಅರಿಕೆಯನ್ನು ತೀರಿಸಿದ. ನೋಡು, ನಮ್ಮ ಮನೆಯಲ್ಲಿ ಸಣ್ಣವನಾಗಿ ಸೇವೆ ಮಾಡಿದರೂ ಅವನಲ್ಲಿರುವಂತಹ ದೊಡ್ಡ ಗುಣ ಎಂಥದ್ದು ನೋಡಿ.
ರುದ್ರಣ್ಣ, ನಿನಗೆ ಏನು ಅಂತ ಕರಿಬೇಕಪ್ಪ?
ಅಮ್ಮ,
ವಯಸ್ಸಿನಲ್ಲಿ ಚಿಕ್ಕವನಾದ್ರೂ ಕೂಡ ಗುಣದಲ್ಲಿ ಬಲು ದೊಡ್ಡವನಿದ್ದೀಯ. ನಿನಗೆ ಮಕ್ಕಳಾಗ್ಲಿಲ್ಲ ಅಂದ್ರು ಸದಾಕಾಲ ಮತ್ತೊಬ್ಬರ ಹಿತವನ್ನೇ ಬಯಸ್ತೀಯಲ್ಲ, ಆದ್ರೆ ನಿನಗೂ ಕೂಡ ಆದಷ್ಟು ಬೇಗನೆ ಒಂದು ಮಗುವಾಗ್ಲಿ ಅಂತ ನಾನು ಕೂಡ ದೇವರಲ್ಲಿ ಹರಕೆಯನ್ನು ಕಟ್ಟಿಕೊಳ್ತೀನಿ, ಆಯ್ತಾ?
ಅಪ್ಪರೇ, ಈ ಮಾತಿನ ಬರೆದಾಗ ಮುಖ್ಯವಾದ ವಿಷಯ ಹೇಳೋದನ್ನ ಮರ್ತು ಬಿಟ್ಟೆ ನೋಡ್ರಿ ಅಪ್ಪರೇ.
ಮುಖ್ಯವಾದ ವಿಷಯ ಅದ್ಯಾವುದು?
ಈಗ ನನ್ನ ಹೆಂಡತಿ
ಏನಾಯ್ತು ಮುಂದೆ ಹೇಳು.
ಗರ್ಭವತಿ ತವರು ಮನೆಗೆ ಹರಿಯಕ್ಕಂತ ಹೋಗ್ಯಾಳ.
ಲೇ ಲೇ ಲೇ, ಎಂತ ಪೆದ್ದನ ನೀನು! ಇಂಥ ವಿಷಯ ಹೇಳಲು ಅಷ್ಟು ಮುಜುಗರವೇ? ಅಲ್ಲೋ, ಈ ವಿಷಯ ಮೊದಲೇ ತಿಳಿಸಬಾರ್ದೆ. ಮೊದಲೇ ಹೇಳಿದ್ದರೆ ನಾನು ನನ್ನ ಶ್ರೀಮತಿಯವರು ಸೇರಿ ನಿನ್ನ ಮನೆಗೆ ಬಂದು ನಿನ್ನ ಹೆಂಡತಿ ಗೌರಮ್ಮನ ಸೀಮಂತ ಕಾರ್ಯವನ್ನು ಅದ್ದೂರಿಯಾಗಿ ಮಾಡಿ ಊರು ತುಂಬ ಸಿಹಿ ಊಟ ಹಾಕಿಸ್ತಿದ್ದೆ. ಎಂತ ಪೆದ್ದನ ನೀನು, ಮೊದಲೇ ಹೇಳಬಾರ್ದೆ.
ಹೇಳ್ಬೇಕಂತ ಮಾಡಿದ್ದಂತಾನೆ, ಅದು ಯಾಕೋ ನಾಚಿಕೆ ಬಂದಾಗೈತಪ್ಪ.
ಏನಾಯ್ತು?
ಹುಚ್ಚಪ್ಪ, ನಾಚಿಕೆ ಬಂತಂತೆ ಅವನಿಗೆ. ಅಲ್ಲಿ ಬಿತ್ತು ಮನಸ್ಸು ಇದ್ದವರ ಮುಂದೆ ಯಾವ ವಿಷಯವನ್ನು ಮುಚ್ಚಿಟ್ಟುಕೊಳ್ಳಬಾರದು. ಮೆಚ್ಚಿಕೊಳ್ಳುವಂತ ವಿಷಯವನ್ನು ಹೇಳಲು ಎಂದು ಸಂಕೋಚ ಪಡಬಾರದು. ಅಲ್ಲೋ ರುದ್ರ, ಹೆರಿಗೆಗೆ ಹೋದ ನಿನ್ನ ಹೆಂಡತಿ ಹೆರಿಗೆ ಆದ ನಂತರ ನೇರವಾಗಿ ನಿನ್ನ ಹೆಂಡತಿ ಮಗುವನ್ನು ಕರೆದುಕೊಂಡು ನೇರವಾಗಿ ನಮ್ಮ ಅರಮನೆಗೆ ಬರಬೇಕು. ನಿನ್ನ ಮಗನ ಕೊರಳಲ್ಲಿ ಚಿನ್ನದ ಸರವನ್ನು ಹಾಕಿ ಕಳಿಸ್ತೀನಿ.
ಯಾಕ್ರಿ, ಗಂಡ ಮಗು ಹುಟ್ಟಿದ್ರೆ ಮಾತ್ರ ಚಿನ್ನದ ಸರವನ್ನ ಹಾಕ್ತೀರೇನು? ಹೆಣ್ಣು ಮಗು ಹುಟ್ಟಿದ್ರೆ ಹಾಕುದಿಲ್ವೇನು? ನೋಡಪ್ಪ ರುದ್ರ, ನಿನಗೇನಾದ್ರೂ ಹೆಣ್ಣು ಮಗುವಾದ್ರೆ ನೇರವಾಗಿ ಮನೆ ಕರ್ಕೊಂಡ್ ಬಾ.
ಹಾಗಲ್ಲ
ನಾನೇ ನನ್ನ ಕೈಯಾರೆ ನಿನ್ನ ಮಗಳ ಕೊರಳಿಗೆ ಚಿನ್ನದ ಸರವನ್ನು ಹಾಕ್ತೀನಿ.
ಮಹಾದೇವಿ, ನಮ್ಮ ರುದ್ರನಿಗೆ ಹುಟ್ಟುವುದು ಗಂಡು ಮಗು ಕಣೆ.
ಇಲ್ಲ ರೀ, ಹುಟ್ಟೋದು ಹೆಣ್ಣೆ.
ಏ ಗಂಡು ಕಣೆ, ಗಂಡು ಗಂಡು ಗಂಡು.
ಗಂಡಲ್ಲ ಹೆಣ್ಣು. ಹೆಣ್ಣು ಹೆಣ್ಣು ಹೆಣ್ಣು.
ಅಡೆಯಕ್ಕೆ ನನ್ನ ಹೆಂಡತಿ ಗಟ್ಟಾಳ, ಸ್ವಲ್ಪ ತಣ್ಣಗಡೆಗೆ ದಾರಿ ಮಾಡಿ ಕೊಡ್ರಿ. ಯಾವ ಗಂಡು ಕಡಿಮೆ ತಿಳ್ಕೊಂಡೇನೆ? ಈ ದೇಶ ಗಡಿ ಕಾಯುವ ವೀರ ಯೋಧ ತನ್ಮಯವ ಅವನು. ಅಪ್ಪರ, ಹೆಣ್ಣು ಹುಟ್ಟಿದ್ರೆ ಕಡಿಮೆ ಅಂತ ತಿಳ್ಕೊಬೇಡ್ರಿ ಅಪ್ಪರ. ಕಿತ್ತೂರು ರಾಣಿ ಚೆನ್ನಮ್ಮ ಹಂಗ ಬೆಳೆಸ್ತೀನಿ ಮಗನಿಗೆ. ನಿಮ್ಮ ಆಶೀರ್ವಾದ ಇದ್ರೆ ಒಟ್ಟ ಹೆಣ್ಣಡಿಲಿ ಗಂಡಡಿಲಿ ಕರ್ಕೊಂಡು ಬರ್ತೀನಿ. ಯಾರ್ಯಾರು ಏನೇನ್ ಹಾಕ್ಬೇಕಂತಾರೆ, ಎಷ್ಟೆಷ್ಟು ಹಾಕ್ಬೇಕಂದ್ರೆ ಹಾಕಂತ್ರಿ. ಮತ್ತೆ ಈಗ ನಾನು ನನ್ನ ಹೆಂಡತಿ ಊರಿಗೆ ಹೋಗ್ಬೇಕು, ಹೊರ್ತಾಗ್ತೈತೆ, ಹೋಗಿ ಬರ್ರಿ.
ಮಹಾದೇವಿ, ನಮ್ಮ ವೃತ್ತ ಮುತ್ತಿನಂತ ಮನುಷ್ಯ ಕಣೆ, ಮುತ್ತಿನಂತ ಮನುಷ್ಯ.
ಹೌದು, ಅವನು ಮುತ್ತಿನಂತ ಮನುಷ್ಯ, ನೀವು ಬಂಗಾರದ ಮನುಷ್ಯ.
ಹೌದೇ? ಮತ್ತೆ ನೀನು?
ನಾನೇನು ಅಂತ ತಮಗೆ ಗೊತ್ತಿರ್ಬೇಕಲ್ಲ.
ನೀನು ಈ ಮನೆಯ ಸೌಭಾಗ್ಯ ಲಕ್ಷ್ಮಿ ಕಣೆ, ಸೌಭಾಗ್ಯ ಲಕ್ಷ್ಮಿ.
ಹೌದು, ನಾನು ಸೌಭಾಗ್ಯ ಲಕ್ಷ್ಮಿ ಆದ್ರೆ ನೀವು ಮಹಾರಸಿಕರು.
ಹೌದಾ?
ಮತ್ತೆ?
ಹಾಗಾದ್ರೆ ಈ ರಸಿಕ ನಮ್ಮನ್ನು ತೋರಿಸುವೆ.